ಇವತ್ತಂತ್ರು RCB Chennai match ಐತ್ರಿ. RCB Chennai match ಒಳಗ RCB ಗೆಲ್ತೇತೋ ಸೋಲ್ತೇತೋ ನನಗಂತ್ರು ಒಟ್ಟ ಗೊತ್ತಿಲ್ರಿ. ಆದ್ರ ಎಲ್ಲಾ ದೇವ್ರ ಅದಾನ್ರಿ, ದೇವ್ರ ಮೇಲೆ ಬಿಟ್ಟಿದ್ರಿ. ಆದ್ರ ನಾ ಗೆದ್ದೇನ್ರಿ ಇವತ್ತ. ನಾ ಇಸ್ಪೆಟ್ನ್ಯಾಗ 10,000 ರೂಪಾಯಿ ಗೆದ್ದೇನ್ರಿ ಇವತ್ತು. ಕುಂತು ಕುಂತು ಜಗದಾಗ ಅಂದರ್ಬಾರ್ ಅಂದರ್ಬಾರ್ ಅಂತೇಳಿ 10,000 ರೂಪಾಯಿ ಗೆದ್ದೇನ್ರಿ ಇವತ್ತ. RCB ಸೋಲ್ತಪ್ಪ ಅಂತಂದ್ರ ಸೋತೇತ್ ಅಂತೇಳಿ ಕುಡಿತೇನ್ರಿ. ಅಕಸ್ಮಾತ್ ಗೆತ್ತಪ್ಪ ಅಂತಂದ್ರ ಗೆದ್ದೇತ್ ಅಂತೇಳಿ ಕುಡಿತೇನ್ರಿ. ಆದ್ರ ಗೆಲ್ಲಿ ಬೀಳ್ಲಿ ನನಗ್ ಸಂಬಂಧ ಇಲ್ರಿ. ಆದ್ರ ನಾ ಶೇರೆ ಕುಡಿಯಾವ್ರಿ ಇವತ್ತ. ಅದ ಹೇಳಕ್ ಬಂದಿದ್ದೆ ರೀ. ಧನ್ಯವಾದಗಳು. ತಂಪೊಳಗ್ ಕಾಸ್ಕೊಂಡ್ ಕುಂತ್ರೆ ಎಷ್ಟ್ ಮಜಾ ಬರಾತೈತಲ್ಲ.
ಏ ಹೌದ್ ಹೌದ್ ಹೌದು.
ಭಾಳ ತಂಪೈತಿ.
ಭಾಳ ತಂಪೈತಿ.
ಚಳಿ ಚಳಿ.
ಏ ಅಮ್ಮ ಬಡ್ಸಿ ಮಗನ, ಹೆದರ್ಸೆ ಬಿಟ್ಟೆ ಅಲ್ವ ಕೈ ಇಟ್ಟ ಚಡ್ಡ್ಯಾಗ ಎತ್ಕೊಂಡೆ ನಾ ಇಲ್ಲಿ.
ಅಣ್ಣ, ಇಲ್ಲಿ ಕಂಟ್ಯಾಗ ಟಾಯ್ಲೆಟ್ ಕುಂತಿದ್ಯಾ, ನೀರಿನ ಬಾಟ್ಲಿ ಬಿದ್ದು ಬಿಡ್ತ. ನೀರಿನ ಬಾಟ್ಲಿ ಐತ ನಿನ್ ಕಡೆ?
ಆ, ಗಲೀಜು. ಅಲ್ಲಿ ಹೋಗಲ್ ಪೈಖಾನೆ ಐತ್ ನೋಡಲ್ಲಿ. ತೊಳ್ಕೊಂಡ್ ಸೊಟ್ಟಂಗೆ ಹೆದರ್ಸೆ ಬಿಟ್ಟಿ ಕೈ ಇಟ್ಟ. ನಾನು ಹೊಕ್ಕೆ, ನಾನು ಹೊಕ್ಕೆ.
ಅಣ್ಣಾರ, ಈ ಸತ ಯಾರಿಗ್ ಹೋಟ್ ಹಾಕ್ಬೇಕಂತ ಮಾಡಿರಿ ನೀವು?
ನಾವ ನೋಡ್ರಿ ಹೇಳಾಕತ್ತೇವ್ ಏನಪ್ಪಾ ಅಂತಂದ್ರ, ನಮ್ಮ ಕಡೆ ಮೊದ್ಲೇ ಮಾತ ಹೋಟಿಂಗ್ ಕಾರ್ಡ ಇಲ್ರಿ.
ಹಾ ರೀ.
ನಾವ ಧಾರವಾಡದಾಗ ಇರುದ್ರಿ.
ಹಾ.
ಅದ ಅಡ್ರೆಸ್ ತಪ್ಪಿ ನಮ್ಮ ಹೋಟಿಂಗ್ ಕಾರ್ಡ ಬಿಜಾಪುರಿಗೆ ಹೋಗೈತ್ರಿ.
ಓ ಹೌದೇನ್ರಿ? ಅಕಸ್ಮಾತ್ ಏನಾರ ನಿಮ್ಗ ವೋಟರ್ ID ನಿಮ್ ಕೈಯಾಗಿತ್ತಂದ್ರ ಏನ್ ಮಾಡ್ತಿದ್ರಿ ನೀವು?
ನಾವ್ ಏನ್ ಮಾಡ್ತಿದ್ವಿ ಅಂದ್ರಿ, ಯಾರ್ಗ್ ಓಟ್ ಹಾಕಿದ್ರೆ ಏನಾಗುದೈತ್ರಿ ನಮ್ಮಂತ ಬಡ್ರು ಬಾಳೆ. ನಾವ್ ಹೋಗಿ ಇವತ್ತು ದುಡಿದ್ರನ ನಮ್ಮ ಮನಿ ನಡೀದ್ರಿ. ಇಲ್ಲಾಂದ್ರ ನಮ್ಮ ಮನಿ ಹೆಂಗ್ ನಡೀತೈತೆ ಹೇಳ್ರಿ?
ಅಕಸ್ಮಾತ್ ಯಾರಾರ ನಿಮ್ಗೆ 500 ರೂಪಾಯಿ ಕೊಟ್ರೆ ಯಾರಿಗ್ ಹಾಕ್ತಿದ್ರಿ ನೀವು?
500 ರೂಪಾಯಿ ಕೊಟ್ಟಿದ್ರ ನೀವು ನಿಂತ್ರು ನಿಮಗೂ ಹಾಕ್ತೀವ್ರಿ ನಾವು 500 ರೂಪಾಯಿ ಕೊಟ್ರ.
ಅದ್ ಹೋಗ್ಲಿ ಬಿಡ್ರಿ, ಈ ಸಲ ಯಾರ ಆರ್ಸಿ ಬರ್ತಾರ ಅಂತೇಳಿ?
ನಮ್ಮ ಹೋಪ್ ಯಾರ ಮೇಲೆ ಐತಂದ್ರ RCB ಮೇಲೆ ಐತ್ರಿ. RCB RC ಬರ್ಬೇಕ್ರಿ ನಮ್ಗೆ. ಅವ್ರು ಗೆದ್ರ ನಮ್ಗೆ ಖುಷಿ ನೋಡ್ರಿಪ್ಪ.
RCB election ರೀ, ಇಲೆಕ್ಷನ್ ಹೇಳಾಕತ್ತನ್ನ.
ಎಲೆಕ್ಷನ್ ಇಲೆಕ್ಷನ್ ಬ್ಯಾರೆ, ನಮ್ಗೆ ಒಟ್ಟು RCB ಗೆಲ್ಬೇಕ್ರಿ ನಮ್ಗೆ.
RCB ರೀ.
ನಮ್ಗೆ RCB ಗೆಲ್ಬೇಕ್ರಿ ನಮ್ಗೆ.
ಆದ್ರೂ ಜೈ RCB.
ಮಗ, ನಿಂದೇನ ಫೋನ್ ಕಳ್ದೈತಂತಲ್ಲೇ ನಿಮ್ಮ ಅವ್ವಾರ್ ಹೇಳಾಕತ್ತಿದ್ರ.
ಹ್ಞೂಲೇಪ, ಕಳ್ದೈತಿ. ಎಷ್ಟು ಹುಡುಕ್ಯಾಡಿದೆ, ಸಿಗ್ಲಿಲ್ಲದ.
ಕಳ್ದಿದ್ ಫೋನ್ ಏನ್ ಸಿಗುದಿಲ್ಲ ಮಗ ಈಗ. ಅದ ಕಳ್ದಿದ್ ಫೋನಿನ ಚಾರ್ಜರ್ ಇದ್ರ ಕೊಡ್ಲೆ ನನಗ. ಅಂತೂ ಇಂತೂ ಅಪ್ಪ ಆದೆ ನೋಡ್ರಿ ನಾ.